Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ 11ನೇ ತಾರೀಕು ನಮಗೆ ಅತಿ ದೊಡ್ಡ ಭೂಮಿ ಪೌರ್ಣಮಿ ಬಂದಿದೆ. ಜ್ಯೇಷ್ಠ ಮಾಸದಲ್ಲಿ ಬಂದಿರುವಂಥ ಪೌರ್ಣಮಿ, ಯಾಕಂದರೆ ತಿಂಗಳು ತಿಂಗಳೂ ನಮಗೆ ಪೌರ್ಣಮಿ ಬರ್ತಾನೆ ಇರುತ್ತೆ. ಒಂದೊಂದು ಪೌರ್ಣಮಿ ಒಂದೊಂದು ವಿಶೇಷತೆಯನ್ನು ತರುತ್ತೆ. ನಮ್ಮ ಮನೆಯಲ್ಲಿ ಏಳಿಗೆ ಆಗಬೇಕು ಅಂದರೆ ನಾವು ಸುಖ ಸುಮ್ಮನೆ ಕೆಲವೊಂದು ವಸ್ತುಗಳನ್ನು ಮನೆ ತುಂಬಿಸ್ಕೊಂಡು ಬಿಡ್ತೀವಿ, ಬೇಡದ ವಸ್ತುಗಳನ್ನು ಮನೆಯಲ್ಲಿ ಇಟ್ಕೊಂಡಿರ್ತೀವಿ. ಅದೇ ನಮ್ಮ ಮನೆಯಲ್ಲಿ ಕಷ್ಟ ತಂದುಕೊಡುತ್ತೆ, ಕಷ್ಟದ ದಾರಿಯನ್ನು ತೋರಿಸುತ್ತೆ, ಗೊತ್ತಾಗೋದಿಲ್ಲ. ಅದನ್ನು ನಾವು ಈ ಪೌರ್ಣಮಿಯ ದಿನಗಳಲ್ಲಿ ಕೆಲವೊಂದು ವಸ್ತುಗಳನ್ನು ಮನೆಗೆ ತಗೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಲೈಫಲ್ಲಿ ಎಷ್ಟು ಎಲ್ಲ ಕಠಿಣ ಸಮಸ್ಯೆಗಳು ನಡೀತಾ ಇದೆ ಅಂತ ನಮಗೇನೆ ಗೊತ್ತಿರುತ್ತೆ, ಬೇರೆಯವ್ರ ಹತ್ರ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಅವುಗಳನ್ನು ನಾವು ಪರಿಹಾರದ ಮುಖಾಂತರ ಯಾವ ಥರ ತಿಳಿ ಮಾಡ್ಕೊಳ್ಬೇಕು, ಇದನ್ನು ತುಂಬ ಚೆನ್ನಾಗಿರುತ್ತೆ. ಇದು ಯಾವ ಥರ ಅಂತ ಕೂಡ ನಾನು ಇಲ್ಲಿ ತಿಳಿಸ್ತೀನಿ. ಈ ವಸ್ತುಗಳು ಕೂಡ ನಮ್ಮ ಮನೆಗೆ ಮತ್ತೆ ಉಪಯೋಗ ಆಗುತ್ತೆ. ಆ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬಂದರೆ ಸಾಕಾಗುತ್ತೆ. ಯಾಕಂದರೆ ಇಲ್ಲಿ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಪ್ರತಿದಿನ ವಾರ ತಿಥಿಗಳು ಅನ್ನೋದು ನಮ್ಮ ಏಳಿಗೆಯನ್ನು ಅಥವಾ ನಾವು ಪಡುವ ಕಷ್ಟಕ್ಕೆ ಇನ್ನೂ ಜಾಸ್ತಿ ಕಷ್ಟಗಳು ಬರಲಿ ಅನ್ನೋದಕ್ಕೆ ಈ ದಿನಗಳು ಸಾಕ್ಷಿಯಾಗುತ್ತೆ. ಅದಕ್ಕೆ ಒಂದು ಒಳ್ಳೆಯ ವಾರ ತಿಥಿ ಅನ್ನೋದು ನೋಡ್ಕೊಳ್ಳಿ, ಅದನ್ನು ಮಾಡಿ ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ನಾವು ಕೇಳಿದ್ದೀವಲ್ವ, ಆ ಥರ ಕೆಲವೊಂದು ದಿನಗಳಲ್ಲಿ ಕೆಲವು ವಸ್ತುಗಳನ್ನು ತಗೊಂಡು ಬಂದರೆ ಮಾತ್ರ ಅಭಿವೃದ್ಧಿ ಆಗ್ತೀವಿ. ಅಂತಹ ವಸ್ತುಗಳನ್ನೇ ಈ ದಿನ ತಿಳಿಸ್ತಾ ಇದ್ದೀನಿ. ನಾವು ಉದ್ದಿನ ಕಾಳನ್ನು ಪೌರ್ಣಮಿಯ ದಿನ ತಗೊಂಡು ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಇದು ಎಷ್ಟೋ ಗ್ರಹಗಳಿಗೆ ಶಾಂತಿಯನ್ನು ಮಾಡುವಂಥದ್ದು. ಮನೆಗೆ ಉದ್ದಿನ ಕಾಳನ್ನು ನಿಮ್ಮ ಶಕ್ತಿಯ ಅನುಸಾರ ತಗೊಂಡು ಬನ್ನಿ, ಆಗ ತುಂಬ ಚೆನ್ನಾಗಿರುತ್ತೆ. ದೇವರ ಮನೆಯಲ್ಲಿ ನಾವು ಈಗ ತಿಳಿಸುವಂಥ ವಸ್ತುಗಳನ್ನು ತಗೊಂಡು ಬಂದು ಇಡಬೇಕು. ಇಟ್ಟು ಒಂದು 10-15 ನಿಮಿಷ ಆದಮೇಲೆ ಅದನ್ನು ನೀವು ಬಳಸ್ಕೊಳ್ಬಹುದು. ಯಾಕಂದರೆ ಆಗ ಒಂದು ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಆ ಸಮಯಗಳಲ್ಲಿ ಇದನ್ನು ನೀವು ಬೇಕಾದರೆ ಏನಾದರೂ ಪದಾರ್ಥ ಮಾಡಿಕೊಂಡು ತಿನ್ನಬಹುದು ಆ ದಿನಗಳಲ್ಲಿ. ಇನ್ನು ಸುಮಾರು ಜನಕ್ಕೆ ನಾವು ಏನೇ ಪರಿಹಾರಗಳು ಮಾಡಿಕೊಂಡ್ರು ಯಾವುದಕ್ಕೂ ಒಂದೇ ಒಂದು ಸೊಲ್ಯೂಷನ್ನು ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಆ ಊರುಗಳು ಈ ಥರ ಹಸುವಿನ ಗೊಂಬೆಯನ್ನು ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ.
ಯಾಕೆ ಹಸುವಿನ ಗೊಂಬೆ ನಮ್ಮ ಮನೆಯಲ್ಲಿ ಇರಬೇಕು ಅಂದರೆ ಅಭಿವೃದ್ಧಿಯ ಸಂಕೇತ, ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾದಂಥದ್ದು. ಹಾಗೆ ಎಷ್ಟೋ ಜನಕ್ಕೆ ಮನೆ ದೇವರು ಗೊತ್ತಿಲ್ಲ ನಮಗೆ ಅಂತ ಹೇಳ್ತಾರೆ. ಊರುಗಳಿಗೆ ಆ ಒಂದು ಕೊರತೆ ಅನ್ನೋದು ಇರುತ್ತೆ. ಅವರು ಹಸುವಿನ ಗೊಂಬೆಯನ್ನು ತಗೊಂಡು ಬಂದರೆ, ಯಾಕಂದರೆ ಮುಕ್ಕೋಟಿ ದೇವತೆಗಳು ಕೂಡ ಇದರಲ್ಲಿ ನಿವಾಸ ಮಾಡುವಂಥದ್ದು. ಆಗ ನಾವು ಅದಕ್ಕೆ ಪೂಜೆ ಮಾಡಿದ್ರೆ ನಮ್ಮ ಮನೆ ದೇವ್ರಿಗೂ ಕೂಡ ಅದು ಸಲ್ಲುತ್ತೆ. ತಗೊಂಡು ಬನ್ನಿ ಸಾಧ್ಯವಾದರೆ. ಇನ್ನು ಕಲ್ಲುಪ್ಪನ್ನು ತಪ್ಪದೇ ನೀವು ತಗೊಂಡು ಬನ್ನಿ. ಪ್ರತಿ ಸಾರಿ ಕೂಡ ಕಲ್ಲುಪ್ಪನ್ನು ನಾವು ಈ ರೀತಿಯ ವಿಶೇಷ ದಿನಗಳಲ್ಲಿ ತಗೊಂಡು ಬಂದಾಗ ಮಹಾಲಕ್ಷ್ಮಿ ನಮ್ಮ ಮನೆಗೆ ಅದರ ಜೊತೆನೇ ಓಡಿ ಬರ್ತಾಳೆ. ಕಲ್ಲುಪ್ಪನ್ನು ತಗೊಂಡು ಬಂದಾದಮೇಲೆ ಸಾಧ್ಯವಾದರೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ತೊಂದರೆ ಇಲ್ಲ, ಪರವಾಗಿಲ್ಲ, ತಗೊಂಡು ಬನ್ನಿ, ಸಾಕಾಗುತ್ತೆ. ಒಂದು 5 ರೂಪಾಯಿ ಕಾಯಿನು, ಸ್ವಲ್ಪ ನೀವು ಅರಿಶಿಣವನ್ನು ಹಾಕಿ, ಸ್ವಲ್ಪ ಸಾಸಿವೆಯನ್ನು ಹಾಕಿ ಈ 5 ರೂಪಾಯಿ ಕಾಯಿನು ಇಡಬೇಕು. ಲಕ್ಷ್ಮೀ ದೇವಿಗೆ ಇಷ್ಟ. ಇದನ್ನು ದೇವ್ರ ಮನೆಯಲ್ಲಿ ನೀವು ಇಟ್ಟು ಮಾರನೇ ದಿನ ಆ ಕಾಯಿನನ್ನು ತಗೊಂಡಿದ್ದೆ ಏನಕ್ಕಾದ್ರೂ ಅಂದರೆ ನೀವು ಪೂಜೆ ಸಾಮಾನಿಗೆ ಬಳಸ್ಕೊಳ್ಬಹುದು, ಇಲ್ಲಾಂದರೆ ಇಟ್ಕೊಳ್ಬಹುದು. ಇನ್ನು ಮಿಕ್ಕಿದ ವಸ್ತುಗಳನ್ನು ಹರಿಯುವ ನೀರಿಗೆ ಬಿಟ್ಟುಬಿಡಿ. ಕಲ್ಲುಪ್ಪಿನ ಪರಿಹಾರಗಳು ಈ ಪೌರ್ಣಮಿಯ ದಿನಗಳಲ್ಲಿ ಮಾಡಿಕೊಂಡ್ರೆ ಎಷ್ಟೇ ನೆಗೆಟಿವ್ ಅನ್ನೋದು ಜಾಸ್ತಿ ಇದ್ದರೂ ಕೂಡ ಅದನ್ನು ತೆಗೆದು ಬಿಸಾಕಿ ದುಡ್ಡು ಕಾಸಿನ ವ್ಯವಸ್ಥೆಗಳನ್ನು ಮಾಡಿಕೊಡುವಂಥ ಅತ್ಯದ್ಭುತವಾದ ಪರಿಹಾರ. ಇನ್ನು ನಮಗೆ ಏನೊಂದು ನಾವು ಜೀವನ ನಡೆಸ್ತಾ ಇದ್ದೀವೋ ಅದರಲ್ಲಿ ಒಳ್ಳೆ ವಿಚಾರಗಳನ್ನು ಕೇಳ್ತಾ ಇಲ್ಲ ನಾವು, ಶುಭ ಕಾರ್ಯಗಳು ನಡೀತಾ ಇಲ್ಲ ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ಅವರುಗಳು ಸಕ್ಕರೆಯನ್ನು ತಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಈ ಸಕ್ಕರೆ ಅನ್ನೋದು ಸಿಹಿದಾಯಕವಾಗಿರುವಂಥದ್ದು, ಸುಮಧುರವಾದ ವಿಚಾರಗಳನ್ನು ಕೇಳುವಂಥದ್ದು. ಸಕ್ಕರೆನ ನಾವು ತಗೊಂಡು ಬಂದರೆ ಕಾಫಿ, ಟೀ, ಹಾಲು ಮತ್ತು ಏನು ಸಿಹಿ ಮಾಡ್ತೀವೋ ಅದಕ್ಕೆ ನಾವು ಬಳಸ್ಕೊಂಡೇ ಬಳಸ್ಕೊಳ್ತೀವಿ. ಅದಕ್ಕೋಸ್ಕರ ಅದನ್ನು ಕೂಡ ನೀವು ತಗೊಂಡು ಬರಬಹುದು. ಇನ್ನು ಜೀರಿಗೆ ಅನ್ನೋದು ಮಹಾಲಕ್ಷ್ಮಿಗೆ ತುಂಬಾ ಇಷ್ಟವಾಗಿರುವಂಥದ್ದು. ನಾವು ಇದನ್ನು ತಗೊಂಡು ಬಂದರೆ ಸಾಕು, ಎಷ್ಟೋ ಕಷ್ಟಗಳು ಅಂದರೆ ಈ ದುಡ್ಡಿಗೆ ಸಂಬಂಧಪಟ್ಟಂಥ ಕಷ್ಟಗಳನ್ನೇ ನಿವಾರಣೆ ಮಾಡಿಕೊಳ್ಬಹುದು. ಮತ್ತೊಂದು ಸುಗಂಧಭರಿತವಾಗಿರುವಂಥದ್ದು ರೋಸ್ ವಾಟರ್. ಇದು ಯಾಕೆ ಅಷ್ಟು ಮುಖ್ಯವಾಗಿರುತ್ತೆ ಈ ವಸ್ತುಗಳು ಅಂದರೆ, ನಾವು ಪೌರ್ಣಮಿಯ ದಿನಗಳಲ್ಲಿ ಯಾರನ್ನು ಪೂಜೆ ಮಾಡ್ತೀವಿ? ಜಾಸ್ತಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೀವಿ. ನೀವು ನೋಡಬಹುದು, ಮಾರ್ವಾಡಿಗಳಾಗಿರಬಹುದು, ಬಿಸ್ನೆಸ್ ಮ್ಯಾನ್ಗಳಾಗಿರಬಹುದು, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿರಬಹುದು, ಈ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆ ದಿನಗಳಲ್ಲೇ ಲಕ್ಷ್ಮೀ ದೇವಿಯನ್ನು ಪೂಜಿಸುವಂಥದ್ದು ಹಾಗೂ ಆ ತಾಯಿಗೆ ಇಷ್ಟವಾದಂಥ ವಸ್ತುಗಳನ್ನು ಕೊಂಡುಕೊಂಡು ಬರುವಂಥದ್ದು, ಇದೆಲ್ಲವೂ ತುಂಬ ಸೀಕ್ರೆಟಾಗಿ ಮಾಡ್ತಾ ಇರ್ತಾರೆ. ನಾವು ನೋಡಬಹುದು, ಇನ್ನಷ್ಟು ಅಭಿವೃದ್ಧಿಯಾಗುತ್ತೆ. ತಗೊಂಡು ಬನ್ನಿ ರೋಸ್ ವಾಟರು, ಹಾಗೆ ಏಲಕ್ಕಿಯನ್ನು ನೀವು ತಗೊಂಡು ಬನ್ನಿ. ಆ ದಿನ ಒಂದು ಚಿಕ್ಕ ಪ್ಯಾಕೆಟ್ ತಗೊಂಡು ಬಂದರೂ ಸಾಕಾಗುತ್ತೆ. ಯಾಕಂದರೆ ಈ ವಸ್ತುಗಳನ್ನೆಲ್ಲ ತಗೊಂಡು ಬಂದಿದ್ದೆ ನಾವು ಸುಮ್ಮನೆ ಹಾಗೇ ಇಟ್ಟು ಏನು ಪೂಜೆ ಮಾಡೋದಿಲ್ಲ. ಪೂಜೆ ಮಾಡ್ಕೊಂಡಾದಮೇಲೆ ನಾವು ಮನೆಗೆ ಬಳಸ್ಕೊಳ್ತೀವಿ. ತುಂಬ ಅಭಿವೃದ್ಧಿ ಅನ್ನೋದಕ್ಕೆ ಅಭಿವೃದ್ಧಿಯ ದಾರಿ ನಮಗೆ ಸಿಗುತ್ತೆ. ನೀವು ಚಿಕ್ಕದಾಗಿ ತಗೊಂಡು ಬರಬಹುದು. ಇನ್ನು ಮುಖ್ಯವಾಗಿ ಎಷ್ಟೋ ಜನಕ್ಕೆ ಈ ಪರಿಹಾರವನ್ನು ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಇಷ್ಟೂ ವಸ್ತುಗಳನ್ನು ತಗೊಂಡು ಬರೋದಕ್ಕೆ ನಮ್ಮ ಹತ್ರ ದುಡ್ಡು ಸಾಕಾಗೋದಿಲ್ಲ ಅಂತ ಅಂದ್ಕೊಳ್ತಾರೆ. ಇಷ್ಟು ವಸ್ತುಗಳನ್ನು ತಗೊಂಡು ಬರಬೇಡಿ ಸ್ನೇಹಿತರೆ. ನಿಮಗೆ ಬಹಳ ಮುಖ್ಯವಾಗಿರುವಂಥದ್ದು ಯಾವುದು ಇದರಲ್ಲಿ ಇರುತ್ತೆ ಹಾಗೂ ಯಾವುದು ಖಾಲಿಯಾಗಿರುತ್ತೆ ನೋಡಿ, ಆ ವಸ್ತುಗಳನ್ನು ಮಾತ್ರ ಒಂದೋ ಎರಡೋ ತಗೊಂಡು ಬನ್ನಿ. ಎಲ್ಲ ವಸ್ತುಗಳು ಬೇಕು ಅಂತ ಏನೂ ಇಲ್ಲ. ದುಡ್ಡಿದ್ದರೆ ಮಾತ್ರ ತಗೊಂಡು ಬರಬಹುದು. ಇಲ್ಲ ಅಂದರೆ ಇದರಲ್ಲಿ ಒಂದು ಕನಿಷ್ಠ ಪಕ್ಷ ನಮ್ಮ ಅಡುಗೆಗೆ ಬಳಸ್ಕೊಳ್ಳೋದಕ್ಕೆ ಉಪ್ಪನ್ನಾದರೂ ನಾವು ತಗೊಂಡು ಬಂದೇ ಬರ್ತೀವಲ್ವ, ಇಲ್ಲಾಂದರೆ ಸಕ್ಕರೆ ತಗೊಂಡು ಬರ್ತೀವಿ, ಲವಂಗ ತಗೊಂಡು ಬರ್ತೀವಿ, ಏಲಕ್ಕಿ ತಗೊಂಡು ಬರ್ತೀವಲ್ವ. ಚಿಕ್ಕ ಚಿಕ್ಕ ಪ್ಯಾಕೆಟು ಒಂದು 5 ರೂಪಾಯಿ ಕೊಟ್ಟರೆ ಬರುತ್ತಲ್ವ, ಅದನ್ನು ತಗೊಂಡು ಬಂದರೆ ಮಹಾಲಕ್ಷ್ಮಿ ಇಷ್ಟಪಟ್ಟು ಬರ್ತಾಳೆ. ಇದರಲ್ಲಿ ನಂಬಿಕೆ ಅನ್ನೋದು ಇರಬೇಕು. ಮುಖ್ಯವಾಗಿ ಆ ಡೆಡಿಕೇಶನ್ನು ಅನ್ನೋದು ಇದ್ದಾಗ ತಾಯಿ ತುಂಬ ಇಷ್ಟಪಡ್ತಾಳೆ. ಇಷ್ಟು ವಸ್ತುಗಳನ್ನು ತಗೊಂಡು ಬಂದಾದಮೇಲೆ ನೀವು ಸ್ವಲ್ಪ ಸಕ್ಕರೆಯನ್ನು ಒಂದು ಪ್ಲೇಟಲ್ಲೇ ಹಾಕ್ಬಿಟ್ಟು ದೀಪಾರಾಧನೆ ಮಾಡಿ ಸ್ನೇಹಿತರೆ. ಅಂದರೆ ಸಕ್ಕರೆ ಪ್ಲೇಟಲ್ಲಿ ಹಾಕಿರ್ತೀರ, ಸಕ್ಕರೆ ಮೇಲೆ ಒಂದು ದೀಪವನ್ನು ಹಚ್ಚುತ್ತೀರ, ಅದು ಲಕ್ಷ್ಮೀ ದೇವಿಗೆ ಹಚ್ಚಿ. ತುಪ್ಪ ಏನಾದರೂ ಇದ್ದರೆ ತುಪ್ಪದ ದೀಪಾರಾಧನೆ ಮಾಡಿ ಕೇಳ್ಕೊಳ್ಳಿ. ಆಗ ತುಂಬ ಜನಕ್ಕೆ ಮಕ್ಕಳ ಅಭಿವೃದ್ಧಿ ಆಗಬೇಕು, ಮಕ್ಕಳಿಗೋಸ್ಕರ ನಾವು ಕೇಳ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾರೆ ನೋಡಿ, ಅವ್ರು ಚೆನ್ನಾಗಿರಬೇಕು ಅಂತ ಅವ್ರಿಗೋಸ್ಕರ ಕೂಡ ಇದನ್ನು ಮಾಡ್ಕೊಳ್ಳಿ. ಒಳ್ಳೆ ದಾರಿನಲ್ಲಿ ನಡಿಬೇಕು, ಸುಸಂಸ್ಕೃತರಾಗಬೇಕು, ಅಭಿವೃದ್ಧಿ ಆಗಬೇಕು ಅಂತ ಅವ್ರಿಗೆ ಆ ಸಮಯಗಳಲ್ಲಿ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಾರನೇ ದಿನ ಅದನ್ನು ತಗೊಂಡು ನಿಮ್ಮ ಮನೆಗೆ ಬಳಸ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ.